ಈ ನಡುವೆ ಒಂದಿಷ್ಟು ಅನುಮಾನಗಳು ಮೂಡ್ತಾ ಇದೆ. ಬಿಜೆಪಿಯಲ್ಲಿ ಕಂಟ್ರೋಲ್ ತಪ್ಪ ಹಾಗಾದ್ರೆ ಬಣ ಬಡಿದಾಟ. ಮತ್ತೊಂದು ಹಂತದ ಹೋರಾಟಕ್ಕೆ ಬಿಜೆಪಿಯ ರೆಬಲ್ಸ್ ಟೀಮ್ ರೆಡಿಯಾಗಿದೆ. ದಾವಣಗೆರೆಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ Yatnal ಅಂಡ್ ಟೀಮ್ ಸಿದ್ಧವಾಗಿದೆ, ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ದಾವಣಗೆರೆಯಲ್ಲಿ ತಮ್ಮ ಶಕ್ತಿ ಏನು ಅನ್ನೋದನ್ನ ತೋರಿಸೋದಕ್ಕೆ ಈಗಾಗಲೇ ವಕ್ಫ್ ಭೂ ಕಬಳಿಕೆ ವಿರುದ್ಧವಾಗಿ ಜಾಗೃತಿ ಸಮಾವೇಶ ಉತ್ತರ ಕರ್ನಾಟಕ ಭಾಗದ ಹಲವು ಜಿಲ್ಲೆಗಳಲ್ಲಿ ನಿರಂತರವಾಗಿ ನಡೀತಾ ಇದೆ. ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದೆ ಈ ಟೀಮ್. ವಕ್ಫ್ ವಿರುದ್ಧ ರೆಬಲ್ಸ್ ಮತ್ತೊಂದು ಸುತ್ತಿನ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದು ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡಿತಾ ಇರುವಂತಹ ಪ್ಲಾನ್ ಅಂತ ಇದೆ. 10 ಲಕ್ಷಕ್ಕೂ ಅಧಿಕ ಜನರನ್ನ ಸೇರಿಸಿ ಶಕ್ತಿ ಪ್ರದರ್ಶನಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ ರೆಬಲ್ಸ್ ನಾಯಕರು. ವಿಜೇಂದ್ರ ಬಣಕ್ಕೆ ಸೆಡ್ಡು ಹೊಡೆಯುವ ನಿಟ್ಟಲ್ಲಿ Yatnal ಅಂಡ್ ಟೀಮ್ ರೆಡಿ ಆಗ್ತಾ ಇದೆ. ಎಸ್ ಟಿ ಸೋಮಶೇಖರ್ ಹೆಬ್ಬಾರ್ ವಿರುದ್ಧ ಕ್ರಮ ಇಲ್ಲ, ನಮ್ಮ ವಿರುದ್ಧ ಯಾಕೆ ಕ್ರಮ ತೆಗೆದುಕೊಳ್ತಾರೆ ಇವರು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೆಬಲ್ಸ್ ನಾಯಕರು ಗುಡುಗ್ತಾ ಇರಬಹುದು. ಎಸ್ ಟಿ ಸೋಮಶೇಖರ್ ಈಗಾಗಲೇ ಒಂದಿಷ್ಟು ಪ್ರಕರಣಗಳಲ್ಲಿ ಕಾಂಗ್ರೆಸ್ ನಾಯಕರನ್ನ ಸಮರ್ಥನೆ ಮಾಡಿಕೊಂಡು ಮಾತನಾಡಿದ್ದಾರೆ. ಹೆಬ್ಬಾರ್ ಕೂಡ ಅದೇ ದಾಟಿಯಲ್ಲಿ ಮಾತನಾಡಿರೋದು. ಅವರ ವಿರುದ್ಧ ಇಲ್ಲದಂತಹ ಶಿಸ್ತು ಕ್ರಮ ನಮ್ಮ ವಿರುದ್ಧ ಯಾಕೆ, ನಾವು ಹೋರಾಟ ಮಾಡ್ತಾ ಇರುವಂತದ್ದು ವಕ್ಫ್ನ ವಿರುದ್ಧವಾಗಿ, ನಮ್ಮ ಜೊತೆ ಕೈ ಜೋಡಿಸಿ ಅಂತ Yatnal ಅಂಡ್ ಟೀಮ್ ಮಾತಾಡ್ತಾ ಇದೆ. ಇದಕ್ಕೆ ಬಿಜೆಪಿ ಹೈಕಮಾಂಡ್ ಉತ್ತರ ಯಾವ ರೀತಿಯಾಗಿರುತ್ತೆ ನೋಡ್ಬೇಕಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.